ಸ್ನೇಹಿತರೆ, ಪ್ರೇಯಸಿ ಪವಿತ್ರ ಗೌಡಾಗಿ ಅಶ್ಲೀಲವಾಗಿ ಸಂದೇಶ ಕಳಿಸ್ತಾ ಇದ್ದ ಎಂಬ ಕಾರಣಕ್ಕೆ ರೇಣುಕಾ ಸ್ವಾಮಿಯನ್ನ ದರ್ಶನ್ ಗ್ಯಾಂಗ್ ಮೃಗದಂತೆ ಮುಗಿಸಿಬಿಟ್ರು. ಈಗ ಜೈಲು ಸೇರಿದ್ದಾರೆ. ಹೊರಗಡೆ ಕೋಟಿಗಟ್ಟಲೆ ಬೆಲೆ ಬಾಳೋ ಕಾರ್ನಲ್ಲಿ ಸದಾ ಕುಡಿದ ಮತ್ತಲ್ಲಿ ಸುತ್ತಾಡ್ತಾ ಇದ್ದ ದರ್ಶನ್ಗೆ ಜೈಲು ಅಕ್ಷರಶಃ ನರಕವಾಗಿದೆ. ಊಟ ಸೇರದೆ, ನಿದ್ದೆ ಬಾರದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಕುಡಿತವಿಲ್ಲದೆ ದರ್ಶನ್ ವಿಲವಿಲ ಒದ್ದಾಡುವಂತಾಗಿದೆ. ದರ್ಶನ್ ಮೇಲೆ ಕೊಲೆ ಆರೋಪ ಕೇಳಿ ಬಂದಿದ್ರು ಕೂಡ ನಮ್ ಬಾಸ್ ಏನೇ ಮಾಡಿದ್ರೂ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ಅಂತ ಇಂದಿಗೂ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ದರ್ಶನ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ದರ್ಶನ್ ಜೈಲು ಸೇರಿದ್ರೂ ಸಹ ಅವರನ್ನ ನೋಡಲು ಸ್ವಂತ ಅಮ್ಮ ತಮ್ಮನೇ ಬರಲಿಲ್ಲ. ಆದ್ರೆ ಪ್ರತಿದಿನ ದರ್ಶನ್ ನೋಡಲು ಅವರ ಅಭಿಮಾನಿಗಳು ಜೈಲಿಗೆ ಆಗಮಿಸ್ತಾ ಇದ್ದಾರೆ. ಇನ್ನು ದರ್ಶನ್ಗೆ ಬೆಂಬಲವಾಗಿ ನಿಲ್ಲಲು ರೌಡಿಗಳು ಸಹ ಬಂದಿರೋದು ಅಚ್ಚರಿಯ ಸಂಗತಿ. ಹೌದು ಸ್ನೇಹಿತರೆ, ನೀವು ವಿಲ್ಸನ್ ಗಾರ್ಡನ್ ನಾಗ ಮತ್ತು ಸೈಕಲ್ ರವಿ ಹೆಸರನ್ನ ಕೇಳಿರಬಹುದು. ಇವರು ಕುಖ್ಯಾತ ರೌಡಿ ಶೀಟರ್ಗಳು. ಕೊಲೆ ದರೋಡೆ ಮಾಡಿ ಈಗಾಗಲೇ ಜೈಲು ಪಾಲಾಗಿರೋರು. ಇಂತಹ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಸೈಕಲ್ ರವಿ ಈಗ ದರ್ಶನ್ಗೆ ನಾನು ಬೆಂಬಲ ಕೊಡ್ತೀನಿ, ನಾನು ಬೆಂಬಲ ಕೊಡ್ತೀನಿ ಅಂತ ಪೈಪೋಟಿ ನಡೆಸ್ತಾ ಇದ್ದಾರೆ. ಇನ್ನು karnatakaದಲ್ಲಿ ಸ್ಟಾರ್ ವಾರ್ಗಳು ಎಷ್ಟರ ಮಟ್ಟಿಗೆ ಇದೆ ಅಂತ ನಿಮಗೆಲ್ಲ ಗೊತ್ತಾಗಿದೆ. ಇಲ್ಲಿ ನನ್ನ ಸಿನಿಮಾ ಓಡ್ಲಿ ನಾನೇ ಮೇಲು ಅಂತ ಸ್ಟಾರ್ಗಳು ಪೈಪೋಟಿ ಮಾಡೋ ಬದಲು ಅವರ ಫ್ಯಾನ್ಸ್ಗಳೇ ಪೈಪೋಟಿ ಮಾಡ್ತಾರೆ. ಜೈಲಲ್ಲೂ ದರ್ಶನ್ ಪರಿಸ್ಥಿತಿ ಹಂಗೆ ಆಗಿದೆ. ತನ್ನ ಮೇಲೆ ಬಂದಿರುವ ಕೊಲೆ ಆರೋಪದಿಂದ ಹೇಗೆ ಪಾರಾಗೋದು ಅಂತ ದರ್ಶನ್ ಕಂಗಾಲಾಗಿ ಕೂತಿದ್ರೆ, ಇತ್ತ ಜೈಲಿನಲ್ಲೂ ನಮ್ಮ ಡಿ ಬಾಸ್ ದರ್ಬಾರ್ ಮಾಡ್ಲಿ ಅಂತ ರೌಡಿ ಶೀಟರ್ಗಳು ಪೈಪೋಟಿ ಮಾಡ್ತಿದ್ದಾರಂತೆ. ಜೈಲಿನಲ್ಲೂ ದರ್ಶನ್ಗೆ ಆತಿಥ್ಯ ನೀಡಲು ರೌಡಿಗಳು ಕಾಂಪಿಟೇಷನ್ ಶುರು ಮಾಡಿದ್ದಾರಂತೆ. karnatakaದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ಗಳನ್ನ ಸಂಪಾದನೆ ಮಾಡಿದ್ದ ನಟ ಅಂದ್ರೆ ಅದು ದರ್ಶನ್. ಆದ್ರೆ ವಿಧಿಯಾಟ ಬೇರೆನೇ ಆಗಿತ್ತು. ದರ್ಶನ್ ಗ್ಯಾಂಗ್ ಕಟ್ಟಿಕೊಂಡು ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ ಮೇಲೆ ಕೆಲವರು ಅದನ್ನ ವಿರೋಧಿಸಿದ್ರೆ ಇನ್ನು ಕೆಲವರು ಸಪೋರ್ಟ್ ಮಾಡ್ತಿದ್ದಾರೆ. ಈ ಸಪೋರ್ಟ್ ಮಾಡೋ ಫ್ಯಾನ್ ಬಳಗದಲ್ಲಿ ರೌಡಿ ಶೀಟರ್ಗಳು ಸಹ ಇದ್ದಾರೆ. ಈಗಾಗಲೇ ದರ್ಶನ್ ಇರುವ ಜೈಲಿನಲ್ಲೇ ವಿಲ್ಸನ್ ಗಾರ್ಡನ್ ನಾಗ ಕೂಡ ಇದ್ದು ದರ್ಶನ್ಗೆ ಆತಿಥ್ಯ ನೀಡಲು ಮುಂದಾಗಿದ್ದಾನೆ. ಮತ್ತೊಂದೆಡೆ ಸೈಕಲ್ ರವಿ ಜೈಲಿನಲ್ಲಿ ಇಲ್ಲದಿದ್ರೂ ಕೂಡ ಆತನ ಸಹಚರರು ಜೈಲಿನಲ್ಲಿ ಇದ್ದಾರೆ. ಹೀಗಾಗಿ ಅವನ ಹುಡುಗರ ಮೂಲಕ ದರ್ಶನ್ಗೆ ರಾಜ್ಯಾತಿಥ್ಯ ನೀಡಲು ಸಿದ್ಧತೆ ನಡೆಸುತ್ತಿದ್ದಾರೆ. ಹೀಗಾಗಿ ರೌಡಿ ನಾಗ ಮತ್ತು ರೌಡಿ ರವಿ ನಡುವೆ ಸಿಕ್ಕಾಪಟ್ಟೆ ಪೈಪೋಟಿ ನಡೀತಾಗಿದೆ. ದರ್ಶನ್ ಅನ್ನ ನೋಡಿಕೊಳ್ಳೋದಕ್ಕೆ ಸೈಕಲ್ ರವಿಯ ಬಂಟನೊಬ್ಬ ಜೈಲು ಸೇರೋ ಸಾಧ್ಯತೆ ಕೂಡ ಇದೆಯಂತೆ. ಈ ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಪತ್ನಿ ವಿಜಯಲಕ್ಷ್ಮಿಯ ಮೇಲೆ ಹಲ್ಲೆ ಮಾಡಿ ದರ್ಶನ್ ಜೈಲು ಪಾಲಾಗಿದ್ದಾಗ ಜೈಲಿನಲ್ಲಿ ಸೈಕಲ್ ರವಿ ಆತಿಥ್ಯ ನೀಡಿದ್ನಂತೆ. ಈಗಲೂ ಕೂಡ ದರ್ಶನ್ ಅನ್ನ ತಾನೇ ನೋಡಿಕೊಳ್ತೇನೆ ಅಂತ ಸೈಕಲ್ ರವಿ ಹೇಳ್ತಾ ಇದ್ದಾನಂತೆ. ಆದ್ರೆ ವಿಲ್ಸನ್ ಗಾರ್ಡನ್ ನಾಗ ಕೂಡ ದರ್ಶನ್ ಫ್ಯಾನ್ ಅಂತೆ. ಇದೇ ಕಾರಣಕ್ಕೆ ನಾನೇ ದರ್ಶನ್ ಅನ್ನ ನೋಡಿಕೊಳ್ತೀನಿ ಅಂತಿದ್ದಾನಂತೆ.
ದರ್ಶನ್ಗೆ ಏನೆಲ್ಲ ಬೇಕೋ ಅದನ್ನ ನೀಡಲು ರೌಡಿನಾಗ ಸಿದ್ಧನಾಗಿದ್ದಾನೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ ಸೇವೆ ಮಾಡಲು ರೌಡಿಗಳು ಆತುರಿತಾ ಇದ್ದಾರೆ. ಆದ್ರೆ ಜೈಲಿನ ಸಪರೇಟ್ ಬ್ಯಾರಕ್ನಲ್ಲಿ ದರ್ಶನ್ ಇದ್ದು ಜೈಲಾಧಿಕಾರಿಗಳು ಈ ರೌಡಿಗಳಿಗೆ ದರ್ಶನ್ ಅನ್ನ ನೋಡಿಕೊಳ್ಳಲು ಅವಕಾಶ ಮಾಡಿಕೊಡ್ತಾರಾ ಕಾದು ನೋಡಬೇಕಾಗಿದೆ. ಜೈಲಿನೊಳಗಿದ್ರೂ ಕೂಡ ದರ್ಶನ್ಗಿರುವ ಅಪಾರ ಅಭಿಮಾನಿ ಬಳಗವನ್ನ ನೋಡಿ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಇಷ್ಟು ದೊಡ್ಡ ಸ್ಟಾರ್ ನಟನಾಗಿ ಇಂತಹ ಕೃತ್ಯವೆಸಗಿದ್ದಾರೆ ಎಂಬ ಕಾರಣಕ್ಕೆ ಜೈಲು ಸೇರಿರೋದು ವಿಪರ್ಯಾಸವೇ ಸರಿ. ಇನ್ನು ದರ್ಶನ್ಗೆ ಜೈಲಲ್ಲಿಯೂ ಆತಿಥ್ಯ ನೀಡಲು ಮುಂದಾಗಿರೋ ಈ ರೌಡಿಗಳ ಇತಿಹಾಸವನ್ನ ಕೇಳಿದ್ರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಮೊದಲನೇದಾಗಿ ಈ ಸೈಕಲ್ ರವಿ. ಈತ ಮೂಲತಃ ತಮಿಳುನಾಡಿನ ಕರೂರಿನವನು. ಆದ್ರೆ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಇವನನ್ನ ಕೆಲವರು ಬ್ಯಾಟ್ಸ್ಮ್ಯಾನ್ ಅಂತಲೂ ಸಹ ಕರೀತಾರೆ. ರವಿಕುಮಾರ್ ಅಲಿಯಾಸ್ ಸೈಕಲ್ ರವಿ ಬೆಂಗಳೂರಿನ ಅಂಡರ್ ವರ್ಲ್ಡ್ನಲ್ಲಿ ಮೆರೆದ ರೌಡಿ. ಸೈಕಲ್ ರವಿ ಮೇಲೆ ಇದುವರೆಗೂ ಮೂವತ್ತೈದಕ್ಕೂ ಹೆಚ್ಚು ಕೇಸ್ಗಳಿವೆ. ಇಪ್ಪತ್ತೈದು ಕೇಸ್ಗಳು ಸತ್ಯ ಎಂದು ಸಾಬೀತಾಗಿದ್ದು ಅದರಲ್ಲಿ ಹತ್ತು ಮರ್ಡರ್ ಕೇಸ್ಗಳಾಗಿದ್ದಾವೆ. ಇನ್ನು ದರ್ಶನ್ರಂತೆ ರವಿ ಕೂಡ ಆರು ಅಡಿ ಎತ್ತರದ ಮನುಷ್ಯ, ದಷ್ಟಪುಷ್ಟವಾದ ಮೈಕಟ್ಟು, ಯಾವಾಗಲೂ ಕ್ಲೀನ್ ಶರ್ಟ್ಗಳು, ಜೀನ್ಸ್ ಪ್ಯಾಂಟ್ ಅನ್ನ ಧರಿಸ್ತಾಗಿದ್ದ. ರೌಡಿಯಾಗಿದ್ರೂ ಶೋಕಿಗೇನೂ ಕಡಿಮೆ ಇರಲಿಲ್ಲ. ಈತ ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಎ ಲಿಸ್ಟ್ನಲ್ಲಿರುವ ರೌಡಿ. ಇನ್ನು ಹನುಮಂತನಗರ ಪೊಲೀಸ್ ಠಾಣೆಯಲ್ಲಿ ಬಿ ಲಿಸ್ಟ್ನಲ್ಲಿರುವ ರೌಡಿ. ಅಷ್ಟೇ ಅಲ್ಲದೆ ಇನ್ನು ಇಪ್ಪತ್ತು ಪೊಲೀಸ್ ಸ್ಟೇಷನ್ನಲ್ಲಿ ಈತನಿಗೆ ರೌಡಿ ಶೀಟರ್ ಅಂತ ಕುಖ್ಯಾತಿ ಕೂಡ ಇದೆ. ಈತನ ತಂದೆ ಮಂಗನಹಳ್ಳಿಯಲ್ಲಿ ಸೈಕಲ್ ಶಾಪ್ ಅನ್ನ ಇಟ್ಕೊಂಡಿದ್ರು. ಈತ ಕಾಲೇಜು ಮುಗಿಸಿಕೊಂಡು ಬಂದು ಅದೇ ಶಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಕಾರಣಕ್ಕೆ ಇವನಿಗೆ ಸೈಕಲ್ ರವಿ ಅಂತ ಹೆಸರಿತ್ತು. ಈತ ಹತ್ತೊಂಬತ್ತನೇ ವಯಸ್ಸಿಗೆ ಗ್ಯಾಂಗ್ ಕಟ್ಕೊಂಡು ತನ್ನ ಸ್ನೇಹಿತನನ್ನೇ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದ. ಅದಾದ ಮೇಲೆ ಸಾಲು ಸಾಲು ಕೊಲೆ ಮಾಡಿರೋ ರವಿ, ನಾವು ಇಲ್ಲಿ ಯಾರನ್ನೂ ನಂಬುವಂತೆ ಇಲ್ಲ, ಈ ಸಮಾಜದಲ್ಲಿ ಪವರ್ಫುಲ್ ಅಂತ ಗುರುತಿಸಿಕೊಂಡಿರೋ ವ್ಯಕ್ತಿಗಳೇ ನಮ್ಮನ್ನ ಕೊಲೆ ಮಾಡೋಕೆ, ಭೂಮಿ ಕಬಳಿಸೋಕೆ, ಕಿಡ್ನಾಪ್ ಮಾಡೋಕೆ ಬಳಸ್ಕೋತಾರೆ. ಇಲ್ಲಿ ನಮ್ಮ ಕಣ್ಣನ್ನೇ ನಾವು ನಂಬಕ್ಕಾಗಲ್ಲ, ಯಾರು ನಂಬಿಕೆಗೆ ಅರ್ಹರಲ್ಲ ಅಂತಾನೆ ರವಿ. ಇನ್ನು ಸೈಕಲ್ ರವಿ ಜೈಲಿನಿಂದ ರಿಲೀಸ್ ಆದ ಮೇಲೆ ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು ಅಂತ ಅಂದ್ಕೊಂಡಂತೆ. ಆದ್ರೆ ಈಗಾಗಲೇ ಒಂದ್ಸಲ ಅಂಡರ್ ವರ್ಲ್ಡ್ ನಲ್ಲಿ ಕಾಲಿಟ್ಟಿರೋರು ಬೇಡ ಅಂದ್ರೂ ಕೂಡ ಬೇರೆಯವರು ಬದುಕೋಕೆ ಬಿಡಲ್ಲ. ಎರಡ್ ಸಾವಿರದ ಹತ್ತರಲ್ಲಿ ಬೆಂಗಳೂರಿನಲ್ಲೇ ರವಿ ಮೇಲೆ ಮರ್ಡರ್ ಅಟೆಂಪ್ಟ್ ಕೂಡ ಆಗಿತ್ತು. ಬುಲೆಟ್ ಕಿಡ್ನಿಗೆ ಹೊಡೆಯೋ ಬದಲು ಮಿಸ್ ಆಗಿ ಕಾಲಿಗೆ ಬಿದ್ದಿತ್ತು. ಇದು news ಚಾನೆಲ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆಗಲೇ ರವಿಗೆ ತಮ್ಮ ಕೃತ್ಯದ ಬಗ್ಗೆ ಅರಿವಾಗಿತ್ತಂತೆ. ಟಿವಿ ನ್ಯೂಸ್ಗಳಲ್ಲಿ ರವಿ ಬಗ್ಗೆ ಕೆಟ್ಟದಾಗಿ ಬರುವವರೆಗೂ ಆತನ ಎರಡೂ ಮಕ್ಕಳಿಗೆ ತಾನು ಏನು ಕೆಲಸ ಮಾಡ್ತಾಗಿದ್ದ ಅನ್ನೋದೇ ತಿಳಿದೇ ಇರ್ಲಿಲ್ವಂತೆ. ಆತನ ಮಗಳು ಅಪ್ಪ ಇದೆಲ್ಲ ನಿಜಾನಾ, ನನಗೆ ಅವಮಾನ ಆಗ್ತಾ ಇದೆ ಅಂತ ತಲೆ ತಗ್ಗಿಸಿದ್ದಳಂತೆ. ಮಗ ಕೂಡ ಲಾ ಓದ್ತಾ ಇದ್ನಂತೆ. ಆದ್ರೂ ಕೂಡ ತಂದೆ ಬಗ್ಗೆ ವಿಚಾರಿಸಲು ಜೈಲಿಗೆ ಕರೆದಿದ್ರಂತೆ. ಆತನಿಗೆ ತುಂಬಾ ಅವಮಾನವಾಗಿತ್ತಂತೆ. ಈಗ ಸೈಕಲ್ ರವಿಯ ಬಳಿ ಎಲ್ಲವೂ ಇದೆ. ಹಣ, ಅಂತಸ್ತು, ಫ್ಯಾಮಿಲಿ ಎಲ್ಲ ಇದ್ರೂ ಕೂಡ ಹಿಂದೆ ತಾನು ಮಾಡಿದ ಪಾಪಕೃತ್ಯಗಳಿಂದ ಈಗ ಬದಲಾಗಬೇಕು ಅಂತ ಅಂದ್ಕೊಂಡಿದ್ರು ಸಹ ಕರ್ಮ ಬೆನ್ನು ಬಿಡ್ತಾ ಇಲ್ಲ. ಈ ವಿಚಾರವನ್ನ ಸೈಕಲ್ ರವಿಯೇ ಹೇಳಿಕೊಂಡಿದ್ದಾನೆ. ಇನ್ನು ಈಗ ಸೈಕಲ್ ರವಿ ಬದುಕಬೇಕು ಅಂದ್ರೆ ಪದೇ ಪದೇ ತನ್ನ ಸಿಮ್ ಕಾರ್ಡ್ ಅನ್ನ ಚೇಂಜ್ ಮಾಡಬೇಕು. ಟ್ರಾವೆಲ್ ಮಾಡೋವಾಗ್ಲೂ ಸಹ ಪದೇ ಪದೇ ವೆಹಿಕಲ್ ಅನ್ನ ಚೇಂಜ್ ಮಾಡಬೇಕು. ತನ್ನ ಶರ್ಟ್ ಅನ್ನು ಕೂಡ ಪದೇ ಪದೇ ಚೇಂಜ್ ಮಾಡೋ ಪರಿಸ್ಥಿತಿ ಇದೆ. ಇಂತಹ ಸೈಕಲ್ ರವಿ ಈಗ ದರ್ಶನ್ ಬೆಂಬಲ ಕೊಡಲು ಮುಂದಾಗಿದ್ದಾನೆ. ಇನ್ನು ಈ ವಿಲ್ಸನ್ ಗಾರ್ಡನ್ ನಾಗನ ಬಗ್ಗೆ ಹೇಳೋದಾದ್ರೆ, ಇತ್ತೀಚೆಗೆ ಈತ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಬಿಜೆಪಿ ಟಿಕೆಟ್ ಗಿಟ್ಟಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ದ. ಸೈಲೆಂಟ್ ಸುನೀಲನ ನಂತರ ಬಿಜೆಪಿ ನಾಯಕರ ಜೊತೆ ಸುತ್ತಾಡ್ತಾಗಿದ್ದ. ಈತ ಇಪ್ಪತ್ತೆರಡು ಸೀರಿಯಸ್ ಕ್ರೈಮ್ಗಳನ್ನ ಮಾಡಿದ್ದಾನೆ. ಅದರಲ್ಲಿ ಏಳು ಮರ್ಡರ್ ಕೇಸ್ಗಳೇ ಇವೆ. ಮಿಕ್ಕವು ಅಟೆಂಪ್ಟ್ ಟು ಮರ್ಡರ್ ಹಾಗೂ ರಾಬರಿ ಕೇಸ್ಗಳಿವೆ. ಇದಿಷ್ಟು ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯವನ್ನ ನೀಡಲು ಮುಂದಾಗಿರುವ ಸೈಕಲ್ ರವಿ ಮತ್ತು ವಿಲ್ಸನ್ ನಾಗನ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.